Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವ್ರ ಮನೆಯಿಂದ ಮತ್ತೆ ನಾವು ನಮ್ಮಮ್ಮ ಊರಿಗೆ ಬಂದ್ವಿ. ಸೊ ಈಗಷ್ಟೇ ಎಂಟ್ರಿ ಆಗ್ತಿದ್ದೀವಿ. ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದ. ಓ ಅಜ್ಜಿ ಊರು ಬಂತು ಬಂತು ಅಂತ ಏನೋ ಏನೋ ಇದು ಮಾಡ್ಕೊತ ಖುಷಿಯಾಗಿದ್ದ. ಏನಕ್ಕೆ ಇಷ್ಟು ಖುಷಿ ಆಗ್ತಿದ್ದಾನೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಅಮ್ಮ ಅವರು ಅಲ್ಲಿ ಸ್ವಲ್ಪ ದಿನ ಇಲ್ಲಿ ಸ್ವಲ್ಪ ದಿನ, ಅಂದರೆ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ದಿನ ಊರಲ್ಲಿ ಸ್ವಲ್ಪ ದಿನ ಇರ್ತಾರೆ. ಸೊ ಹಾಗಾಗಿ ಅಲ್ಲಿ ಏನು ನಾಯಿ ಮತ್ತು ಮೇಕೆ ಕುರಿ ಇದೆಲ್ಲ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಅವನಿಗೆ ಅದನ್ನೆಲ್ಲ ನೋಡೋ ಒಂದು ಎಕ್ಸೈಟ್ಮೆಂಟಿಂದ ಫುಲ್ ಖುಷಿಯಾಗಿ ಇದು ಮಾಡ್ತಿದ್ದ. ಸೊ ನೋಡಿ, ಮನೆ ಮುಂದೆ ಈ ಥರ ಎಲ್ಲ ಗಿಡಗಳೆಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಈಗ ಅಷ್ಟೇ ನೋಡಿಬಿಟ್ಟು ಅವನು ಅಮ್ಮನ ಹಿಂದೆಗಡೆ ತೋಟದಲ್ಲಿ ಫುಲ್ಲು ಅಜ್ಜಿ ಅಜ್ಜಿ ಅಂತ ಕಿರ್ಚ್ಕೊಂಡು ಹೋಗ್ತಾ ಇದ್ದ. ಏನು ನೆಟ್ಟಿದ್ದೀರಿ? ಎತ್ಕೊಳ್ಳೋ ಮಟ್ಟಿ ಮಟ್ಟ, ಇದನ್ನ ಎತ್ತು ಮಟ್ಟ. ಅಯ್ಯೋ ಅಯ್ಯೋ, ಹಿಂಸೆ ಮಾಡಬಾರ್ದು.
ಸುಮ್ಮನೆ ಕುತ್ಕೊಳ್ಳ ನೀನು, ನಾನು ಬಿಡ್ತೀನಿ ಕಣ.
ಓ ಬಾ ಬಾ ಇಲ್ಲಿ. ಏಯ್, ಇಲ್ಲ ನೋಡು ಮಟ್ಟ, ಇಲ್ಲ ನೋಡು.
ಆಡು ಆಡು ಆಡು.
ಅಲ್ಲ, ಅದೇನೋ ಬೊಗಳ್ತಾ ಇದೆಯಲ್ಲ, ಏನು?
ಯಾಕೆ?
ಹಾ.
ನೀನ್ ಕಟ್ಬಿಟ್ನಲ್ಲ, ನೀನೇ ಬಂದು ಕಟ್ಟು.
ಏನಿಲ್ಲ ಅದು.
ನಿಂದು ಅಂತ ಗೊತ್ತು ಕುರಿಗಳು.
ಆ?
ನಿಂದು ಅಂತ ಗೊತ್ತು.
ಏಯ್, ತಾತ ತಗೊಂಡಿರೋದು.
ನಿಮ್ ತಾತ ಕಣೋ.
ತಗೊಂಡ.
ಹ್ಮ್.
ನಂಗೆ
ಮತ್ತು ಸಂಜೆ ಟೈಮಲ್ಲಿ ಹೀಗೆ ನಾಯಿನೆಲ್ಲ ಆಟ ಆಡಿಸ್ಕೊಂಡು ಅದಕ್ಕೆ ಬಿಸ್ಕೆಟ್ ಎಲ್ಲ ಕೊಟ್ಕೊಂಡು ಈ ಥರ ಎಲ್ಲ ಇದು ಮಾಡ್ತಿದ್ವಿ. ಮತ್ತು ಅಡುಗೆ ಬಂದು ನಾನ್ ವೆಜ್ ಎಲ್ಲ ಮಾಡಿದರು. ಸರಿ, ಅದನ್ನೆಲ್ಲ ಅಮ್ಮ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನಾಯಿನೆಲ್ಲ ಮಾತಾಡಿಸ್ತಿದ್ದ ಮೋಟು ಮತ್ತು ನಮ್ಮಪ್ಪ ಅವ್ರು ಅದನ್ನೆಲ್ಲ ವಿಡಿಯೋ ಒಂದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನೊಂದು ವಿಷಯ ಫ್ರೆಂಡ್ಸ್, ನೋಡಿ ನೀವು ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ. ಇದು ಮೇಕೆದು ಏನು ಸ್ಪೆಷಾಲಿಟಿ ಅಂದರೆ, ನನ್ನ ಮಗ ಎತ್ಕೊಂಡು ಚೆನ್ನಾಗಿ ಇಸ್ಕಾಕ್ಬಿಡ್ತಾನೆ. ಅದಕ್ಕೆ ಇದು ಅವ್ನು ಬರೋದು ಸೌಂಡ್ ನೋಡಿಕೊಂಡು ಓಡೋಗ್ಬಿಡುತ್ತೆ. ನೋಡ್ಕೊಳ್ಳಿ. ಮೋಟು ಬಾ, ಸೌಂಡ್ ಮಾಡ್ಕೊಂಡು ಬಾ, ನೀನು ನಾರ್ಮಲಾಗೆ ಬಾ, ಸೌಂಡ್ ಮಾಡಿಕೊಂಡು. ಅವ್ರಮ್ಮ ಹತ್ರ ನೋಡ್ಕೊಂಡು ಹೋಗ್ಬಿಡುತ್ತೆ, ನೋಡ್ಕೊಳ್ಳಿ. ನೋಡಲಿ.
ಅಯ್ಯೋ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ. ಅಯ್ಯೋ ಮತ್ತಿವಾಗ ಅವ್ನು ಹೋದ್ಮೇಲೆ ಮತ್ತೆ ಮೇಯಕ್ಕೆ ಬರುತ್ತೆ ಅಮ್ಮ ಇಲ್ಲಿ. ಇಲ್ಲ ನೋಡಮ್ಮ, ಇರು ಗೋಕುಲ ನಿಧಾನ.
ನೋಡ ಅದ್ರ ಬುದ್ಧಿಯ.
ಏಯ್ ಬಿಡು ಬಿಡು ಚಿನ್ನ ಬಿಡು ಅದು.
ಹಂಗ್ ಮಾಡ್ಬಾರ್ದು, ನಿಧಾನ ಮಾಡ್ಬೇಕು ಗೋಕುಲ.
ಅಯ್ಯೋ ಪಾಪ ಕಣೋ ಬಿಡು.
ಅದು
ನಾನು ಹೇಳಿದ್ದು ನಾರ್ಮಲಾಗಿ ಬಾ, ಅದ್ರ ಆಟ ನೋಡು ಅಂತ, ಆಯ್ತಾ?
ಹೆಂಗ್ ಗೊತ್ತಾಯ್ತದೆ ಇವ್ನು ಎತ್ಕೊಂಡು ಇಸ್ಬಿಡ್ತಾನೆ ಅಂತ.
ಅದು ನೋಡಲ್ಲಿ ನೋಡ್ತಾ ಇದ್ದೀ ನೋಡಲ್ಲಿ. ಅಬ್ಬ ಎಷ್ಟು ಬುದ್ಧಿ ಆಯ್ತು ನೋಡಿ ಇದಕ್ಕೆ. ನಿಧಾನಕ್ಕೆ ಬಾ, ಸುಮ್ಮನೆ ಬಾ, ನಿಧಾನಕ್ಕೆ.
ಸುಮ್ನೆ ಬಾ, ಎತ್ಕೋಬೇಡ.
ಎತ್ಕೋಬೇಡ ಗೋಕುಲ್. ಅಯ್ಯೋ ನಿನ್ ಕಂಡ್ರೆ ಎಷ್ಟು ಭಯ ನೋಡು ಮೋಟು. ನೋಡಲ್ಲಿ ಅಲ್ಲಿ ನೋಡಲ್ಲಿ, ಅದು ನೋಡ್ತಿರೋದು ನೋಡಲ್ಲಿ ತಿರುಗಿ
ಹಾ ನೋಡಿ ಎಷ್ಟು ಬುದ್ಧಿ ಅದಕ್ಕೆ.
ನೋಡು. ಅವನಲ್ಲಿ ಹೋದ, ಅದು ನೋಡ್ತಾ ಇದೆ. ಪಾಪ ಕಣೋ, ಅದಕ್ಕೆ ಡಿಸ್ಟರ್ಬ್ ಮಾಡಬೇಡವ. ಊಟ ತಿಂತಾ ಇದ್ ನೋಡಲ್ಲಿ, ಅವ್ರ ಅಮ್ಮನೂ ನೋಡ್ತೈತೆ. ಓಹೋ, ನಿಮ್ಮ ಹಿಂದೆಗಡೆ ನೋಡು, ನಿಮ್ಮ ಸರ್ ಬಂದರು. ಅವ್ರು ನಿಮ್ಮನ್ನು ಬಿಟ್ಟು ಹೋಗಲ್ವಂತೆ. ಕೆಂಚ
ಮೇಕೆ ಕುರಿ
ಬಂತೇನಾ?
ನೀಟಾಗಿ ಹಾಕಿತ್ತಪ್ಪ.
ಬರ್ತಾ ಇದೆಯಾ? ಸೊ ನೈಟ್ ಊಟ ಎಲ್ಲ ಮಾಡಿ ಮಲಗಿದ್ವಿ. ಅದಾದ ನಂತರ ಮಾರ್ನಿಂಗ್ ಎದ್ದು ಇಲ್ಲಿ ಏನು ಹಿಂದೆಗಡೆ ತೋಟದಲ್ಲಿ ಏನಪ್ಪ ಮಾಡ್ತಿದ್ದಾರೆ ಅಂತ ನೋಡ್ತಿರ್ಬೋದು ನೀವು. ಸೊ ಹಸಿಮೆಣ್ಸಿನ್ಕಾಯಿ ಗಿಡ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಬೇರೆ ಬೇರೆ ಥರ ಸೊಪ್ಪು ವೆಜಿಟೇಬಲ್ಸ್ ಇದೆಲ್ಲನೂ ಇತ್ತು. ಅದನ್ನೆಲ್ಲ ಕಿತ್ತು ರೆಡಿ ಮಾಡಿ ಇಟ್ಬಿಡೋಣ, ಯಾಕಂದರೆ ಇವತ್ತು ಬೆಂಗ್ಳೂರಿಗೆ ಹೋಗ್ಬೇಕಲ್ವ. ಸೊ ಹಾಗಾಗಿ ಬೆಂಗ್ಳೂರಿಗೆ ಹೋಗೋದಷ್ಟೇ ಅಲ್ಲ, ಇವತ್ತು ಹಾಗೇನೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಂದರೆ ಒರೆಸಿ ಪೂಜೆ ಮಾಡಿ ಹಾಗೇನೇ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿ ಇಟ್ಬಿಡೋಣ, ಅಂದರೆ ತೆಗೆದು ಎಲ್ಲನೂ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಅಮ್ಮ, ನಾನು ಮತ್ತು ಅಪ್ಪ ಎಲ್ಲರೂ ಸೇರಿ ಏನೇನು ಬೇಕೋ ಎಲ್ಲನೂ ಇಲ್ಲಿ ತೊಗೊಳ್ತಾ ಇದ್ವಿ.
ಕೆಂಚ ಬಾಯ್ಲಿ ಬಾ, ಬಾಯ್ಲಿ
ಸೊ ಇದೆಲ್ಲ ತೊಗೊಂಡಾದ್ಮೇಲೆ ರೆಡಿ ಆಗಿಬಿಟ್ಟು ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಇದೆ.
ಬಾ ಬೇಗ.
Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಅಮ್ಮ ಊರಿಂದ ನಾವು ಟೆಂಪಲ್ಗೆ ಹೋಗ್ಬಿಟ್ಟು ಹಾಗೇನೇ ಆನ್ the way ಬ್ಯಾಂಗ್ಳೂರ್ಗೆ ಅಂತ ಹೇಳಿ ಪ್ಲ್ಯಾನ್ ಆಗಿದೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಟೆಂಪಲ್ ಹತ್ರ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಎಲ್ಲ ಎತ್ಕೊಂಡ್ರಾ? ಪೂಜೆ ಸಾಮಾನು. ನಮ್ಮ ಮೋಟು ಅಳ್ತಿದ್ದಾನೆ, ಬ್ಯಾಂಗ್ಳೂರ್ಗೆ ಬರಲ್ವಂತೆ. ಬರಲೇ ಮಗನೇ, ಬಾ ಬಾ ಬಾ.
ಬರ್ಲಾ ಬರ್ಲಾ ಅಂದೆ. ಹಾಂ, ಬರದ. ಬಾಯ್ ಬಾಯ್ ಬಾಯ್. ಅದು ಬರ್ತೈತ್ ನೋಡು. ನಮ್ಮ ಮೋಟ ಬಿಟ್ಟು ಹೋಗ್ನಾರ್ದೆ ಅಳ್ತಾ ಇದ್ದಾನೆ.
ರೆಡಿ.
ನಮ್ಮ ಮೋಟು ಅಂತೂ ಅಲ್ಲಿಂದ ಬರೋದಕ್ಕೆ ಇಷ್ಟನೇ ಇರಲಿಲ್ಲ. ಅವನಂತೂ ಫುಲ್ ಅಳ್ತಿದ್ದ, ಏನು ನಾನು ಬರಲ್ಲ, ಇಲ್ಲೇ ಇರ್ತೀನಿ ಅಂತ ಅಂದ್ಕೊಂಡು. ಏನಕ್ಕೆ ಅಂದರೆ ಮಕ್ಕಳಿಗೆ ಆ ಥರ ಒಂದು ಪ್ರಾಣಿ, ಒಂದು ಏನು ನಾಯಿ ಆಗಿರ್ಬೋದು, ಇಲ್ಲಾಂದರೆ ಏನು ಮೇಕೆ ಆಗಿರ್ಬೋದು, ಅದನ್ನೆಲ್ಲ ಬಿಟ್ಟು <laughs> ಬರೋಕ್ಕಾಗದೆ ತುಂಬಾ ಅಳ್ತಿದ್ದ. ಸರಿ ಆಯಿತು, ಮತ್ತೆ ಬರೋಣ ಬಾ ಅಂತ ಹೇಳಿಬಿಟ್ಟು ನೈಸ್ ಮಾಡಿ ಕರ್ಕೊಂಡು ಬಂದ್ವಿ. ಸೊ ಆದ್ರೂ ಅವ್ನು ಕಾರಲ್ಲಿ ಕೂತ್ಕೊಂಡು ಫುಲ್ಲು ಅಳ್ತಾನೇ ಇದ್ದ. ಅದಾದಮೇಲೆ ಇದು ಬಂದು ನಮ್ಮ ಚಿಕ್ಕಪ್ಪ ಫಾರ್ಮ್ ಹೌಸು, ಮೇಕೆ ಎಲ್ಲ ಸಾಕ್ತಾರೆ. ಸೊ ಅದು ಫಾರ್ಮ್ ಹೌಸು. ಅವರು ನನಗೆ ಸ್ವಲ್ಪ ಗೊಬ್ಬರ ಎಲ್ಲ ಕೊಡಿ ಅಂತ ಹೇಳಿದ್ದೆ, ಅದನ್ನೆಲ್ಲ ತುಂಬಿಸಿಡಿ, ಬರ್ತಾ ನಾನು ತೊಗೊಂಡು ಹೋಗ್ತೀನಿ ಅಂತ. ಸರಿ ಅಂತ ಹೇಳ್ಬಿಟ್ಟು ಆನ್ the way ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಯಾವ್ಯಾವ ಟೆಂಪಲ್ಗೆಲ್ಲ ಹೋಗಿದ್ದೀವಿ ಏನು ಅನ್ನೋದು ಈ ವಿಡಿಯೋದಲ್ಲಿ ನೋಡ್ಕೊಂಬನ್ನಿ. ಆಗ
ಆಲ್ಮರ ನಾನು ಅಲ್ಲೆಲ್ಲ ಒಂದು
ಅವಾಗ ಎಷ್ಟೊಂದು ಜೋಕಾಲಿಗಳಾಡ್ಕೊಂಡು ಚೆನ್ನಾಗಿತ್ತಲ್ಲ.
ಹ್ಞೂ. ಎಲ್ಲೇ? ಯಾಕೆ? ಅದು ಏನಕ್ಕೆ? ಹಾಂ, ಆಯ್ತು ನೋಡಮ್ಮ. ನಾನು ಕೆಲ್ಸಕ್ಕೆ ಹೋಗೋದು ಬೇಡವೇ? ಹೋಗ್ಬೇಕು, ಬೇಡ ಬೇಡ. ಕೋತೇವೆ, ಬಾಗ್ಲ ಹಾಕ್ಬೇಕು.
ಕೋತಿಯ ನೋಡಿ.
ಲಾಕ್ ಮಾಡ್ರಿ ಎಲ್ಲ.
ಡೋರ್ ಹಾಕ್ಬೇಕು. ಎತ್ಕೋಬೇಕಂತ ಅವ್ನ.
ನಾನು ಮಗನೇ ಜಾಸ್ತಿ ಆಯ್ತು ಕಣೋ. ಮೋಟಿ, ಬೆಂಗಳೂರು ಬಾ, ವಿಚಾರಿಸ್ಕೋತೀನಿ. ಮಗನೇ ನಿನ್ಗೈತೆ. ಅವ್ರು ಲಿಂಗಾಯತರು, ಅವರು ಪೂಜೆ ಮಾಡ್ತಿರೋದು, ಅವರೇ ಪೂಜೆ ಮಾಡ್ತಿರೋದು ಅವರಪ್ಪ.
ಮಾಡ್ಕೊಳ್ಳೋದು ಅಡ್ಡಾಗ ನಿಂತ್ಕೊಂಡ ನೀನು.
ಹೋಗ್ಲಿ ಇರ್ಲಿ.
ಮಿನಿಸ್ಟ್ರು ಹೋಯ್ತವ್ರು, ಬನ್ನಿ ಸರ್, ಹೋಗಿ.
ಅಲ್ಲ, ಒಂದು ನಿಮಿಷ ಕಾಣಿಸ್ಬೇಕು.
ಗೋಕುಲ್, ಗೋಕುಲ್, ಗೋಕುಲ, ಬಾಬಟಿ ಬಿಟ್ಟು ಬಾಯ್.
ಬಿಡ್ರಿ, ಅವ್ರಿಗೊಂದು ಸ್ವಲ್ಪ ದೀಪ ತಗೋಯ್ತಾರೆ.
ಈ ಒಂದು ಟೆಂಪಲ್ ಬಂದು ದಬ್ಗುಳೇಶ್ವರ ಟೆಂಪಲ್ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ದೊಡ್ಡ ಆಲದ ಮರ ಇದೆ. ಮತ್ತು ಒಂಥರ ಚೆನ್ನಾಗಿ ಅನಿಸುತ್ತೆ, ತುಂಬಾ ಪ್ರಶಾಂತವಾಗಿತ್ತು. ನಮಗಂತೂ ಸಖತ್ ಇಷ್ಟ ಆಯಿತು. ಇದು ಫಸ್ಟ್ ಟೈಮಲ್ಲ, ಆ್ಯಕ್ಚುಲಿ ನಾವು ತುಂಬ ಟೈಮ್ ಬಂದಿದ್ದೀವಿ. ಮತ್ತು ನಾವು ಕಸಿನ್ಸ್ ಎಲ್ಲರೂ ಲಾಸ್ಟ್ ಟೈಮ್, ಲಾಸ್ಟ್ ಇಯರೆಲ್ಲ, ಅದ್ರ ಲಾಸ್ಟ್ ಇಯರ್ ಒಂದು 3 ಇಯರ್ಸ್ ಆಯ್ತೇನೋ. ಸೊ ಆ ಟೈಮಲ್ಲೂ ಬಂದು ನಾವು ಇಲ್ಲಿ ಅಡುಗೆ ಎಲ್ಲ ಮಾಡ್ಕೊಂಬಂದು ಇಲ್ಲಿ ಊಟ ಮಾಡಿ ಎಂಜಾಯ್ ಮಾಡ್ಕೊಳ್ತಾ ಎಲ್ರೂ ಗೇಮ್ಸ್ ಆಡಿಕೊಂಡು ಸಾಂಗ್ ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಅನ್ನಿಸ್ತು. ಊರಿಂದ ಇದು ಮೇ ಬಿ ಒಂದು 4 ಕಿಲೋಮೀಟ್ರ್ ಆಗತ್ತೆ. ಸೊ ಬಂದಿದ್ವಿ. ಅದಾದ ನಂತರ ನಾವು ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೊಡ್ತಿದ್ರು. ಲೋಕಿ ಹೊರ್ಟೋಗಿದ್ರು. ಪ್ರಸಾದ ಕೊಡೋದು ನೋಡಿ ಮತ್ತೆ ಬಂದರು. ಬಂದು ಮತ್ತೆ ಪ್ರಸಾದ ಎಲ್ಲ ತೊಗೊಂಡೋದ್ರು. ಸರಿ ಅಂತ ಹೇಳಿ ನೋಡಿದ್ರೆ ಅಲ್ಲಿ ಕೋತಿಗಳು ಅಟ್ಯಾಕ್ ಮಾಡಿಬಿಟ್ಟು ನಾನಂತೂ ಒಂದೇ ಸರಿ ಭಯನೇ ಆಗೋಯ್ತು. ಲೋಕಿ ಹಿಂದೆ ಬರ್ತಿದೆ ಅಂತ ಹೇಳಿ ಜೋರಾಗೆ ಇದು ಮಾಡಿಬಿಟ್ಟೆ. ಅದಾದ ನಂತರ ನಾವಿಲ್ಲಿ ಪ್ರಸಾದ ಎಲ್ಲ ತಿಂದ್ಕೊಂಡು ಮತ್ತೆ ಇನ್ನೂ ಒಂದು ಟೆಂಪಲ್, ಅಲ್ಲಿಂದ ಒಂದು ಜಸ್ಟ್ ಒಂದು ಹಾಫ್ ಕಿಲೋಮೀಟರ್ ಏನೋ ಇದೆ, ಅಲ್ಲಿಗೆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಈಗ ಹೋಗ್ತಿರೋ ಟೆಂಪಲ್ ನೇಮ್ ಬಂದು ಮುತ್ತುರಾಯ ಟೆಂಪಲ್ ಅಂತ ಹೇಳಿಬಿಟ್ಟು, ಮುತ್ತಪ್ಪ ಅಂತ ಹೇಳಿ ಕರೀತಾರೆ. ಸೊ ಆ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಏಯ್, ಮತ್ತೆ ಕಣೋ, ಇಲ್ಲಿ ಯಾಕೆ ನೆಟ್ವರ್ಕ್ ಬರುತ್ತೋ?
ನಂಗೆ ಬರ್ತಿಲ್ಲ.
ಅಯ್ಯಪ್ಪ.
ಹಾಂ.
ನಾ ಈಚೆ ಹೋಗ್ಬೇಕಾದ್ರೂ ಹಂಗೆ ತಾನೇ, ನೆಟ್ಟೇ ಇರ್ಲಿಲ್ಲ. ನಿನಗೆ ಮಾತ್ರ ನೆಟ್.
ಹಂಗೆ ದೇವ್ರು ಕೊಟ್ಟ.
ಅದೇ ತರ ಅದೇ ತಿಂಗಳು.
ಇಲ್ಲಿ ರಶ್ ಇಲ್ಲ ಅಲ್ವಾ? ಸಾಕು ಚಿನ್ನು.
ಯಾವ ದೇವರು?
ಮುತ್ತರಾಯ, ಮುತ್ತರಾಯ,
ಮುತ್ತರಾಯ.
ಮುತ್ತಪ್ಪ, ಮುತ್ತಪ್ಪ.
ಇತ್ತಾಕ್ಸ್ಬ ಅಂದ್ರೆ ಇವತ್ತು ಪೂಜೆ ಮಾಡ್ಬಿಟ್ಟು ಅಲ್ಲೊಂಚೂರು ಇದು.
ಆಂಟಿ ಕಿತ್ಕೊಟ್ಟವ್ರಲ್ಲ. ಅವ ಅವ ಅಲ್ಲಿ ಇಸ್ಕೊತಾರೆ.
ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ.
ಆಂಟಿ ಸಾಕು.
ಮತ್ತು ಅಲ್ಲೇನೇ ನಮ್ಮಮ್ಮವ್ರಿಗೆ ಗೊತ್ತಿರೋರು ಹೊಲ ಇತ್ತು, ಅಲ್ಲಿ ರಾಗಿ ಎಲ್ಲ ಕಟ್ ಮಾಡ್ತಾಯಿದ್ರು. ಅಂದರೆ ದೇವಸ್ಥಾನ ಪಕ್ಕದಲ್ಲೇನೆ ಅಲ್ಲಿ ಗ್ರೀನ್ ಗ್ರೀನ್ ಆಗಿರೋ ಒಂದು ರಾಗಿನ ಕಿತ್ಕೊಳ್ತಾ ಇದ್ವಿ. ಏನಕ್ಕೆ ಅಂದರೆ ಅದನ್ನು ಗ್ಯಾಸ್ ಸ್ಟವಲ್ಲಿ ಸುಟ್ಬಿಟ್ಟು ಆ ಒಂದು ರಾಗಿ ಎಲ್ಲ ಉದುರಿಸ್ಬಿಟ್ಟು ಅದಕ್ಕೆ ಸಕ್ಕರೆ ಮತ್ತು ತೆಂಗಿನ ತುರಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ಸೊ ಹಾಗಾಗಿ ನಮ್ಮ ಮೋಟು ಬೇಕು ಅಂತ ಹಠ ಮಾಡ್ತಿದ್ದ. ಸರಿ ಅಂಥೇಳಿ ಅಲ್ಲಿಂದ ಅದನ್ನೆಲ್ಲ ಸ್ವಲ್ಪ ಕಿತ್ಕೊಂಡ್ವಿ. ಅಮ್ಮ ಹಂಗೂ ಅಪ್ಪಂಗೆ ಫೋನ್ ಮಾಡು ತೆಗೆದಿಡ್ತಾರೆ ಅಂತ ಹೇಳಿದ್ರು, ಬಟ್ ನೆಟ್ವರ್ಕ್ ಸಿಕ್ಕಿರಲಿಲ್ಲ. ಹಾಗಾಗಿ ಅಲ್ಲೇ ಇದು ಮಾಡ್ತಿದ್ರಲ್ಲ ತೊಗೊಂಡು ನಾವು ಅಲ್ಲಿಂದ ಇವಾಗ ಇನ್ನೂ ಒಂದು ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು. ನೆಕ್ಸ್ಟ್ ಟೆಂಪಲ್ ಬಂದು ಶನಿಮಹಾತ್ಮ ಟೆಂಪಲ್ ಅಂತ ಹೇಳ್ಬಿಟ್ಟು. ಸೊ ನಾವೆಲ್ಲ ಚಿಕ್ಕ ಮಕ್ಕಳು ಚಿಕ್ಕವರಿದ್ದಾಗ ಏನೋ ಆ ಒಂದು ಟೆಂಪಲ್ಗಳಿಗೆಲ್ಲ ಹೋಗಿದ್ದಿದ್ದು. ಸೊ ಇಲ್ಲೆಲ್ಲ ಜಾತ್ರೆಗಳನ್ನು ಮಾಡ್ತಾರೆ, ತುಂಬ ಚೆನ್ನಾಗಿರತ್ತೆ. ಸೊ ನಾವು ಇದುವರೆಗೂ ನಾನು ನೋಡೇ ಇಲ್ಲ, ಚಿಕ್ಕ ವಯಸ್ಸಲ್ಲಿ ನೋಡಿದ್ದಷ್ಟೇ ಬಿಟ್ಟರೆ ಇದುವರೆಗೂ ನೋಡಿಲ್ಲ. ನೆಕ್ಸ್ಟ್ ಇಯರ್ ನಿಜ ಮಿಸ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಏನಾದರೂ ಮಾಡಿದ್ರೆ. ಸೊ ಡೆಫಿನೆಟ್ಲಿ ನಾವು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ ಕೇಸ್ ಏನಾದರೂ ಆ ಒಂದು ಅದೃಷ್ಟ ಇತ್ತು ಅಂದರೆ ಹೋಗಿ ಬರೋದಿರತ್ತೆ. ಸೊ ಇದು ಬಂದು ಶನಿ ಮಹಾತ್ಮ ಟೆಂಪಲ್ಲು. ಸೊ ಇಲ್ಲೂ ಅಷ್ಟೇ ಶನಿವಾರ ಶನಿವಾರ ಎಲ್ಲ ಪೂಜೆ ಮಾಡ್ತಾರೆ ಮತ್ತು ಪ್ರಸಾದ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರತ್ತೆ. ಸೊ ಈ ಒಂದು ಪ್ಲೇಸ್ಗಳೆಲ್ಲ ಒಂಥರ ಹಸಿರಾಗಿ ತಣ್ಣನೆ ಗಾಳಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲೂ ಸಹ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ನಾವು ಬೆಂಗಳೂರಿಗೆ ಹೊರಟಿದ್ದು.
ಅದೇ ಟೈಮ್ ಅದಕ್ಕೆ.
ಎಷ್ಟು ದಿನ ಕಾದಂತ ಫ್ರೀಯಾಗಿ ಎತ್ಕೋಗ್ರಿ ಎತ್ಕೋಗ್ರಿ ಅಂತ.
ಏನಮ್ಮ?
ಪೈಸಾ.
ಕಣ.
ಮುಳ್ಳು ಮುರಿದೆ ಕಾಪಾಡ್ಕೊಂಡು ಬಾರಪ್ಪ ಪರಶಿವನೇ, ಒಳ್ಳೇದು ಮಾಡು ಶಿವ ಮಾದಪ್ಪ, ಒಳ್ಳೇದು ಮಾಡಪ್ಪ.
ಅವ್ರು ಕೊಟ್ಟು ನಾನು ಕೊಡ್ತೀನಿ ಅದು.
ಭಗವಂತ ಇರ, ಭಗವಂತ ಒಳ್ಳೇದು ಮಾಡಪ್ಪ, ನಮಗೆ ಒಳ್ಳೇದು ಮಾಡಪ್ಪ. ಹೋದಾದಿ ಬಂದಾದಿ ಅಂಗಾಲ್ ಮುಳ್ಳು ಮುರಿದೆ ಕಾಪಾಡ್ಕೊಂಡು ಬಾರಪ್ಪ ಪರಶಿವನೇ, ಒಳ್ಳೇದು ಮಾಡು ಶಿವ ಮಾದಪ್ಪ, ಒಳ್ಳೇದು ಮಾಡಪ್ಪ. ಎಲ್ಲ ಹಿಡ್ಕೊಬಿಟ್ಟ ಕಳ್ಳ ನನ್ನ. 8, 8:30ಗೆ ಓಹೋ, ರಾತ್ರಿ ಡಮಾರ್ಗ ಕನ್ಸಲ್ ಕಂಡೆ, ಇವರಿಬ್ಬರು ಬಂದವ್ರೆ. ಆಗ ಬಾಮೈದ 20 ರೂಪಾಯಿ ಎತ್ತಿ ಕೊಟ್ಟ. ನಾನು ಬಾಮೈದ ಬಯಲ್ಸೀಮೆಯಲ್ಲಿ ಕಣೋ
ವಾ.
ಇರೋದಲ್ಲ.
ಅದೇ ನಿಮ್ಗೆ ಒಳ್ಳೇದಾಗದೆ ಬರ್ರಿ ಮಾಡ್ರಿ.
ನಮಗೆ ನಮಗೆ ಬಂದಿರೋದು ಹಂಗೆಲ್ಲ ಹೊಡ್ಕೊಳ್ಳೋದು. ಉಗೇ ಮಾತ್ಮಲಯ, ಉಗೇ ಮಾದಪ್ಪ, ಮಾದಪ್ಪನಿಗೊಂದ್ಸಾರಿ ಉಗೇಂದ್ರಪ್ಪ, ನಮ್ಮ ಲಿಂಗದ ದೇವ್ರಿಗೊಂದ್ಸಾರಿ ಉಗೇಂದ್ರಪ್ಪ, ಉಗೇ ಮಾತ್ಮಲಯ.
ಓಕೆ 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 ಓಕೆ. ಅಲ್ಲ ಅವ್ನು ನೋಡಮ್ಮ, ಮೋಟ ನನ್ನ ಮಗ. ತಗೊಂಬರಪ್ಪ,
ಮುಳುಗಿಲ್ಲ ಇಲ್ಲಿ ಎತ್ ಮಡಿಕೊಳ್ಳೆ.
ಬಾರ.
ತೊಳಪ್ಪ ರಸ.
ಇಲ್ವಲ್ಲ ಮುರ್ಗಳು ಅನ್ಕೊಂಡವನೆ.
ವಾ, ಓ ಮೇಕೆಗಳೆಲ್ಲ
ಅವರೆಲ್ಲ ಏನಿಲ್ಲ, ಅದು ಮಾಡು.
ಕಾಡಿಗೆ ಹೋಗ್ಬಿಟ್ಟಿದೆ, ಅದ್ರ ಮರಿಗಳು ಮಾತ್ರ ಇದ್ದಾವೆ. ಹೇ, ಅವು ಫುಡ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟವೆ. ಎಂಜಾಯ್, ಬಾಯ್ ಬಾಯ್. ಸರಿ, ಬಾಯ್.
ಬಾಯ್ ಗೋಪಾಲ್, ಬಾಯ್ ಬಾಯ್.
ಹೇಳು.
ಕೊಡೋಣ ತಾನೇ ತಾನೇ ಇದು.
ಸರಿ,
ತೆನೆ ಎಲ್ಲ ಬಿಸಾಕಲೆ ಎಲ್ಲ.
ಇವಾಗಷ್ಟೇ ನಾವು ಊರಿಂದ ಬಂದ್ವಿ, ಎಲ್ಲ ಲಗೇಜ್ ಇಳಿಸಿದ್ದೀವಿ. ಈಗ ಮನೆಗೆ ತೊಗೊಂಡು ಹೋಗ್ಬೇಕು. ಸಾಕು ಅನ್ನಿಸ್ತು, ಫುಲ್ ಟಯರ್ಡ್ ಆಯಿತು. ಐಟಮ್ಸ್ ಎಲ್ಲ ತೆಗ್ದಿಟ್ಬಿಟ್ಟು ಈಗ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ಏನಂದರೆ ಸೊಪ್ಪು ಅದೆಲ್ಲ ತೊಗೊಂಬಂದಿದ್ವಲ್ಲ, ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಅದ್ರ ಜಾಗಕ್ಕೆ ಸೇರಿಸ್ಬಿಟ್ಟು ಈಗ ಮತ್ತೆ ಅಮ್ಮ ಮನೆಗೆ ಹೋಗೋದು. ಬನ್ನಿ ಹೋಗೋಣ. ಆ್ಯಕ್ಚುಲಿ ಇವಾಗ ಅಮ್ಮ ಮನೆಗೆ ಏನಕ್ಕೆ ಬಂದೆ ಅಂತ ಹೇಳಿದ್ರೆ, ಅಮ್ಮಗೆ ಸಪ್ರೇಟ್ ಸೊಪ್ಪು ಮತ್ತು ನನಗೆ ಸಪ್ರೇಟ್ ಸೊಪ್ಪು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಪ್ಯಾಕ್ ಮಾಡಿದ್ದೆ. ಇದೊಂದು ಮಾತ್ರ ನಾನು ತೊಗೊಂಡು ಹೋಗಿರಲಿಲ್ಲ. ಸೊ ಇದನ್ನು ಏನು ಹೇಳ್ತಾರೆ ಅಂದರೆ ಹಲಸಿನಕಾಯಿನ ಇಲ್ಲಿ ಕಟ್ ಮಾಡ್ತಿದ್ದಾರೆ. ಅಪ್ಪ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಕೊಟ್ಟಿದ್ದರು. ಇದನ್ನು ಅಲ್ಲೇ ಹೋಗಿ ಈ ಥರ ಕಟ್ ಮಾಡ್ಕೊಳ್ತೀವಿ ಅಂತ ಹೇಳಿಬಿಟ್ಟು ತೊಗೊಂಬಂದಿದ್ವಿ. ಅದನ್ನು ಅಮ್ಮ ಕಟ್ ಮಾಡಿ ಕೊಡ್ತೀನಿ ಬಾ ತೊಗೊಂಡೋಗು ಅಂತ ಹೇಳಿದ್ರಲ್ವ, ಸರಿ ಅಂತ ಹೇಳಿ ಅಲ್ಲಿಂದ ಎಲ್ಲ ನಾನು ಮನೆಯಲ್ಲಿ ಸೊಪ್ಪು ಅದೆಲ್ಲ ಎತ್ತಿಟ್ಬಿಟ್ಟು ಇದನ್ನು ತೊಗೊಂಡೋಗೋಣ ಅಂತ ಹೇಳಿ ಬಂದೆ. ಸೊ ಅತ್ತೆಗೂ ಸಹ ಫೋನ್ ಮಾಡಿದ್ವಿ, ಹಿಂಗೆ ಬನ್ನಿ ಸೊಪ್ಪು ಅದೆಲ್ಲ ತೊಗೊಂಡು ಹೋಗೋರಂತೆ ಅಂತ ಹೇಳಿಬಿಟ್ಟು ಅವ್ರೂ ಸಹ ಬಂದು ಅದನ್ನೆಲ್ಲ ಬಿಡಿಸ್ಕೊಂಡು ತೊಗೊಂಡು ಹೋಗೋದಕ್ಕೆ ಅಂತ ಹೇಳಿ ಬಂದರು. ಸರಿ ಅಂತೇಳಿ ನಾನು ಸಹ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಏನಾಯಿತು ಏನು ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಅಮ್ಮನ ಮನೆಯಿಂದ ಇವಾಗಷ್ಟೇ ಬಂದೆ. ಇವಾಗ ಉಪ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಊರಿಂದ ಸೊಪ್ಪೆಲ್ಲ ತೊಗೊಂಬಂದಿದ್ವಿ, ದಂಟನ್ ಸೊಪ್ಪು ಮತ್ತು ಅವರೆಕಾಯಿ ಎಲ್ಲ ತೊಗೊಂಬಂದಿದ್ವಿ. ಅದನ್ನು ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಮನೆ ಹತ್ರ ಏನೋ ದೇವ್ರು ತೊಗೊಂಬರ್ತಿದ್ದಾರೆ. ಸೊ ಅದಕ್ಕೂ ಸಹ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ಫಸ್ಟು ಅಡುಗೆ ಮಾಡಿಬಿಡ್ತೀನಿ. ನಾನು ಲೋಕಿ ಇಬ್ಬರೇ ಇರೋದು. ಸೊ ದಂಟಿನ ಸೊಪ್ಪು ಊರಿಂದ ತೊಗೊಂಬಂದಿರೋದು ನೋಡಿ ಎಷ್ಟು ಫ್ರೆಶ್ ಇದೆ. ಒಂದು ಕಟ್ಟು 40 ರುಪೀಸ್ ಆಗಿದೆಯಂತೆ ಇಲ್ಲಿ, ತುಂಬಾ ರೇಟಾಗಿ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಊರಿಂದ ಫ್ರೆಶ್ ಸೊಪ್ಪುಗಳು ಅದೆಲ್ಲ ತೊಗೊಂಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ. 1 ವೀಕ್ ಅಂತೂ ಸಾಂಬಾರುಗಳಿಗೆಲ್ಲ ಒಂದೊಳ್ಳೆ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು, ಹೆಲ್ದಿ ಏನು ವೆಜಿಟೇಬಲ್ಸ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವಾಗ ಇದನ್ನು ಮುಗಿಸ್ಕೊಂಬೋಣ. ನಾನು ಅವರೆಕಾಳನ್ನ ಕೂಗೋದಕ್ಕೆ ಹಾಕಿದ್ದೀನಿ. ಒಂದು 2 ವಿಸಿಲ್ ಹಾಕಿದ ತಕ್ಷಣ ದಂಟಿನ ಸೊಪ್ಪನ್ನ ಅದರೊಳಗಡೆ ಹಾಕಿಬಿಟ್ಟು ಬೇಯಿಸಿ ಅದನ್ನು ಒಗ್ಗರಣೆ ಮಾಡಿದ್ರೆ ಉಪ್ಸಾರು ರೆಡಿಯಾಗಿ ಹೋಗ್ಬಿಡುತ್ತೆ. ನಾನು ಲೋಕಿ ಅಷ್ಟೇ ಇರೋದ್ರಿಂದ ಮುದ್ದೆ ಮತ್ತು ಉಪ್ಸಾರು ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಇವಾಗ ಇದನ್ನು ಅಡುಗೆ ಎಲ್ಲ ಮಾಡಿಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಬಿಟ್ಟು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಬೇರೆ ಒಂದು ವೀಡಿಯೋಗಳನ್ನ ಮಾಡೋದಕ್ಕೆ ಒಂದು ಸ್ಫೂರ್ತಿ ಸಿಕ್ಕಂಗಾಗುತ್ತೆ. ಓಕೆನಾ? Thank you. See in the next vlog. Bye bye.